Hello friends, welcome to Bharati's Hobby. ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರಲ್ಲ, ದಾಸವಾಳ ಮತ್ತು ಮಾವಿನಕಾಯಿಂದ ಮಾಡಿರುವ ಈ ಚಟ್ನಿ ಸೂಪರ್ ಆಗಿದೆ, ತುಂಬ ತುಂಬ ಟೇಸ್ಟಿ. ಆರೋಗ್ಯಕ್ಕೆ ಇದು ಎಷ್ಟು ಒಳ್ಳೆಯದಂತ ನಿಮಗೆ ಗೊತ್ತು. ನಾನಂತೂ ಇದು hibiscus ಮೇಲೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೇನೆ. ಮತ್ತು ನೋಡಿ, ನಾನು ಈ ಕಂಟ್ರಿ ದಾಸವಾಳದ ಗಿಡಗಳನ್ನೇ ಬೆಳೆಸಿದ್ದೇನೆ. ಅಂದರೆ ನರ್ಸರಿಯಿಂದ ತಂದ ದಾಸವಾಳದ ಹೂವುಗಳು ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ ಮತ್ತು ಇದು ಏನಾದರೂ ಮಾಡಿದರೆ, ಈ ಥರ ರೆಸಿಪಿಗಳನ್ನು ಮಾಡಿದರೆ ಲೋಳೆ ಆಗಿರುತ್ತೆ. ಆದ್ದರಿಂದ ಈ ಹಳ್ಳಿಗಳಲ್ಲಿ ಬೆಳೆಯುವ ಈ ದಾಸವಾಳದ ಗಿಡದ ಹೂಗಳನ್ನೇ ಬಳಸಿ. ನೋಡಿ ಫ್ರೆಂಡ್ಸ್, ಇವುಗಳನ್ನು ಒಮ್ಮೆ ವಾಶ್ ಮಾಡ್ಕೊಳ್ಳಿ. ಇವುಗಳನ್ನು ಪೆಟಲ್ಸ್ಗಳನ್ನೆಲ್ಲ ಬಿಡಿಸಿ ನೋಡಬೇಕಾಗುತ್ತೆ, ಯಾಕೆಂದರೆ ಇರುವೆ ಮತ್ತು ಹುಳಗಳು ಇರುವ ಸಂಭವವಿರುತ್ತೆ. ನೋಡಿ, ಹೂವಿನ ಮಧ್ಯದ ಭಾಗ ಈ ಕೇಸರ ಇರುತ್ತದಲ್ಲ, ಇದು ಕೂಡ ನೀವು ಹಾಕ್ಬೋದು. ನೋಡಿ, ಹೀಗೆ ಪೆಟಲ್ಸ್ಗಳನ್ನು ಬಿಡಿಸ್ಕೊಂಡು ಈ ಭಾಗವನ್ನು ಕಟ್ ಮಾಡಿ ಹಾಕಿ. ಹೀಗೆ ಎಲ್ಲ ಹೂಗಳನ್ನು ಬಿಡಿಸ್ಕೊಳ್ಳಿ. ಓಕೆ, ಈಗ ನೋಡಿ ಕಚ್ಚಾ ಮ್ಯಾಂಗೋನ ತೆಗೆದುಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಕೆಲವಷ್ಟು ಮಾವಿನಕಾಯಿಗಳು ಹುಳಿ ಜಾಸ್ತಿ ಇರುತ್ತದೆ, ಕೆಲವಷ್ಟು ಹುಳಿ ಕಡಿಮೆ. ಆದ್ದರಿಂದ ನೋಡಿ, ಹುಳಿ ಜಾಸ್ತಿ ಇರುವ ಮಾವಿನಕಾಯಿನಲ್ಲಿ ಇಡೀ ಮಾವಿನಕಾಯಿಯನ್ನು ನೀವು ಹಾಕಬೇಡಿ. ನಾನು ಕೂಡ ಅರ್ಧ ಮಾವಿನಕಾಯಿಯನ್ನು ಇಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಕಚ್ಚಾ ಮ್ಯಾಂಗೋ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಮಾವಿನಕಾಯಿ ಸಿಗುವ ಟೈಮು ಈಗವಾಗಲೇ ಆಗಿರುತ್ತೆ, ಆದ್ದರಿಂದ ಈ ಸೀಸನ್ ಇರುವಾಗಲೇ ಅದನ್ನು ಉಪಯೋಗಿಸ್ಕೊಳ್ಳಿ. ಓಕೆ, ನೋಡಿ, ಇವುಗಳನ್ನು ಈಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನು ಅರ್ಧ ಕಚ್ಚಾ ಮ್ಯಾಂಗೋ ಅಂದಿದ್ನಲ್ಲ, ನೋಡಿ ಇನ್ನೊಂದು ಸ್ವಲ್ಪ ಭಾಗವನ್ನು ಇದರಿಂದ ತೆಗೆದುಕೊಳ್ತಾ ಇದ್ದೇನೆ. ಓಕೆ, ಈಗ ದಾಸವಾಳದ ಹೂವು ಮತ್ತು ಮ್ಯಾಂಗೋ ಪೀಸ್ಗಳು ರೆಡಿ ಆದವು. ಈಗ ಸ್ಟವ್ ಮೇಲೆ ನೋಡಿ ಒಂದು ತವಾವನ್ನು ಇಟ್ಟಿದ್ದೇನೆ. ಅದಕ್ಕೀಗ ಏಳೆಂಟು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ನೀವು ಬೆಳ್ಳುಳ್ಳಿ ತಿನ್ನೋಲ್ಲ ಅಂತಾದರೆ ಇಲ್ಲಿ ಇಂಗನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಿ. ನಿಮಗೆ ಗೊತ್ತಿರಲಿ, ಇಂಗನ್ನು ಬಿಸಿ ಮಾಡಿ ಚಟ್ನಿಗೆ ಹಾಕಬೇಕು. ಓಕೆ, ಬೆಳ್ಳುಳ್ಳಿ ಬಿಸಿಯಾದ ಕೂಡಲೇ ಮೂರು ನಾಲ್ಕು ಕೆಂಪು ಮೆಣಸುಗಳನ್ನು ಹೀಗೆ ಡ್ರೈ ಫ್ರೈಗೆ ಇಡಿ. ಓಕೆ ಫ್ರೆಂಡ್ಸ್, ಈಗ ಕೆಂಪು ಮೆಣಸುಗಳನ್ನು ನೋಡಿ ಚಟ್ನಿಗೆ ಇಟ್ಕೊಳ್ತಾ ಇದ್ದೇನೆ. ಈ ಕೆಂಪು ಮೆಣಸಿನ ಜೊತೆಯಲ್ಲಿ ನೋಡಿ ಅರ್ಧ ಭಾಗ ನಾನು ಕೊಬ್ಬರಿಯನ್ನು ಇಟ್ಕೊಂಡಿದ್ದೇನೆ. ಸ್ನೇಹಿತರೆ, ಇಲ್ಲಿ ಹಸಿ ಕಾಯಿಗಿಂತ ನೋಡಿ ಒಣ ಕೊಬ್ಬರಿಯನ್ನು ತೆಗೆದುಕೊಳ್ಳಿ. ಯಾಕೆಂದರೆ ಹೂವು ಸ್ವಲ್ಪ ಲೋಳೆ ಇರುತ್ತಲ್ವ, ಈ ಹಸಿ ಕಾಯಿಯನ್ನು ಹಾಕಿದರೆ ಸ್ವಲ್ಪ ಲೋಳೆ ಆಗುತ್ತೆ. ಆದ್ದರಿಂದ ಕೊಬ್ಬರಿನೇ ತೆಗೆದುಕೊಂಡ್ರೆ ಟೇಸ್ಟು ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಕೊಬ್ಬರಿಯಲ್ಲಿ ಆರೋಗ್ಯದ ಬೆನಿಫಿಟ್ಸ್ ಕೂಡ ಹಸಿ ಕಾಯಿಗಿಂತ ಜಾಸ್ತಿನೇ. ಸ್ನೇಹಿತರೆ, ಈ ಹೆಲ್ದಿ ಚಟ್ನಿಗೆ ಹಾಕುವ ಇಂಗ್ರೀಡಿಯೆಂಟ್ಸ್ ಕೂಡ ನೋಡಿ ಆರೋಗ್ಯಕ್ಕೆ ತುಂಬಾ ಅನುಕೂಲವಿರುವಂಥವುಗಳು. ಆದ್ದರಿಂದ ವಾರಕ್ಕೊಮ್ಮೆ ಈ ಚಟ್ನಿಯನ್ನು ಮಾಡಿ ಹಲವಾರು ಆರೋಗ್ಯದ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳಿ. ಓಕೆ, ನೋಡಿ ಪೂರ್ತಿ ಅರ್ಧ ಕೊಬ್ಬರಿಯನ್ನು ಕಟ್ ಮಾಡಿ ಆಯಿತು. ಮೊದಲಿಗೆ ಇವೆರಡನ್ನೇ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ.
ಹಾಗೆ ಇದಕ್ಕೆ ನೀರನ್ನು ಕೂಡ ಸೇರಿಸುವುದಿಲ್ಲ. ನೋಡಿ, ಒಮ್ಮೆ ಪೌಡ್ರ್ ಮಾಡಿ ತಂದಿದ್ದೇನೆ. ಈಗ ಇದಕ್ಕೆ ದಾಸವಾಳದ ಹೂಗಳು ಹಾಗೆ ಮಾವಿನಕಾಯಿ ಪೀಸ್ಗಳನ್ನು ಸೇರಿಸಿ.
ಸ್ನೇಹಿತರೆ, ಇವೆಲ್ಲವನ್ನು ನೋಡಿ ಹಸಿಯಾಗಿ ನಾವು ಬಳಸ್ತಾ ಇದ್ದೇವೆ. ಆದ್ದರಿಂದ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ನಾವು hibiscus ಜ್ಯೂಸ್ನೆಲ್ಲ ಇದನ್ನು ಕುದಿಸಿ ಅದನ್ನು ಜ್ಯೂಸ್ ಮಾಡ್ತೇವಲ್ಲ, ಇದನ್ನು ನೋಡಿ ಹಸಿಯಾಗಿ ಚಟ್ನಿಗೆ ಹಾಕ್ತಾ ಇದ್ದೇವೆ. ಈಗ ಬಿಸಿ ಮಾಡಿದ ಬೆಳ್ಳುಳ್ಳಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಸಿದೆ ಆದರೆ ಎಷ್ಟೊಂದನ್ನು ಹಾಕಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಬೆಳ್ಳುಳ್ಳಿಯನ್ನು ನಾವು ಬಿಸಿ ಮಾಡಿದ್ರೂ ಕೂಡ ಅದು ಆರೋಗ್ಯ ಲಾಭಗಳನ್ನು ಹಾಗೇ ಉಳಿಸ್ಕೊಳ್ಳುತ್ತೆ.
ಓಕೆ ಫ್ರೆಂಡ್ಸ್, ನೋಡಿ ಮಿಕ್ಸಿ ರನ್ ಆಗಲಿಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೇನೆ. ಈಗ ಇವೆಲ್ಲವನ್ನು ನೋಡಿ ರುಬ್ಬಿ ತಂದಿದ್ದೇನೆ.
ಸ್ನೇಹಿತರೆ, ಈ ಚಟ್ನಿ ರುಚಿ ಆಗಲಿಕ್ಕೆ ಇನ್ನೂ ಒಂದು ವಸ್ತುವನ್ನು ನಾವು ಕೂಡಿಸಬೇಕು. ಇಲ್ಲಾಂದರೆ ಇಷ್ಟು ಹೆಲ್ದಿ ಚಟ್ನಿಯನ್ನು ನೀವು ತಿನ್ನೋದೇ ಕಷ್ಟ ಆಗುತ್ತೆ. ಅದೇನೆಂದರೆ ನೋಡಿ, ಬೆಲ್ಲ. ಈಗ ಎರಡು ಸ್ಪೂನು ತುಂಬ ಬೆಲ್ಲವನ್ನು ಈ ಮಿಕ್ಸಿ ಜಾರ್ಗೆ ಹಾಕಿ. ಸ್ನೇಹಿತರೆ, ನಾನು ಒಮ್ಮೆ ಬೆಲ್ಲ ಹಾಕದೆ ಹಾಗೆ ಮಾಡಿದ್ದೆ, ಅದು ತಿನ್ನಲಿಕ್ಕೆ ಕಷ್ಟ ಇತ್ತು. ಬೆಲ್ಲ ಹಾಕಿ ನೀವು ಇದನ್ನು ಮಾಡಿದ್ದಾದರೆ ಮತ್ತೆ ಮತ್ತೆ ತಿನ್ನಬೇಕನ್ಸುತ್ತೆ, ಅಷ್ಟು ರುಚಿಯಾಗುತ್ತೆ.
ನೋಡಿ, ಒಮ್ಮೆ ಮಿಕ್ಸರ್ ರನ್ ಮಾಡಿ ತಂದಿದ್ದೇನೆ. ಈಗ ಬೌಲ್ಗೆ ವರ್ಗಾಯಿಸ್ತಾ ಇದ್ದೇನೆ.
ಸ್ನೇಹಿತರೆ, ಈ ಚಟ್ನಿಯನ್ನು ನೀವು ಕೂಡ ಖಂಡಿತ ಮಾಡಿ. ನಾನು ಎರಡೂ ಟೈಪಲ್ಲೂ ಮಾಡಿ ಟೇಸ್ಟ್ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ hibiscusನಲ್ಲಿ ಯಾವುದೇ ರೆಸಿಪಿ ಇದ್ದರೂ ಕೂಡ ನನಗಂತೂ ತುಂಬಾ ಇಷ್ಟ. ನೋಡಿ, ಈಗ ಚಿಕ್ಕದೊಂದು ಒಗ್ಗರಣೆ ಕೊಟ್ಬಿಡಿ. ಈಗಾಗಲೇ ನಾವು ಬೆಳ್ಳುಳ್ಳಿಯನ್ನು ರುಬ್ಲಿಕ್ಕೆ ಹಾಕಿರೋದ್ರಿಂದ ಇಂಗು ಕೂಡ ಹಾಕೋದು ಬೇಡ. ನೋಡಿ, ಒಗ್ಗರಣೆ ರೆಡಿ ಮಾಡಿ ಹಾಕಿದ್ದೇನೆ. ಆರೋಗ್ಯಕರವಾದ ರುಚಿಯಾದ ಮ್ಯಾಂಗೋ ಮತ್ತು hibiscus chutney ಈಗ ರೆಡಿಯಾಯಿತು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಚಟ್ನಿಯನ್ನು ಮಾಡಲಿಕ್ಕೆ ತಿಳಿಸಿ. ಮುಂದಿನ ಹೆಲ್ದಿ ರೆಸಿಪಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಕೂಡ ತಿಳಿಸಿ.